ಸರ್, ನಿಮ್ಮ ಜೊತೆ ಏನೋ ಮಾತಾಡಬೇಕಿತ್ತಲ್ಲ, ಇಂಪಾರ್ಟೆಂಟ್ ವಿಷಯ. ಹೇಳಿ ಡಾಕ್ಟರ್, ಏನು? ಅಲ್ಲ ಸರ್, ಹಾಗೆಲ್ಲ ಮಾತಾಡೋಕ್ಕಾಗೋದಿಲ್ಲ, ಸ್ವಲ್ಪ ಈ ಕಡೆ ಬರ್ತೀರಾ? ಇಲ್ಲಿ ನಾನೇ ಬರಲಾ? ನೋಡಿ ಸರ್, ನಾವೇನು ಮಾಡೋಕ್ಕೆ ಹೋಗಿಲ್ಲ. ನಾವು ತುಂಬ ಚೆನ್ನಾಗಿ ಜೆನ್ಯೂನಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಕೊಂಡು ಬಂದಿದ್ದೀವಿ. ಆದರೂ ಏನೂ ಮಾಡೋಕ್ಕಾಗೋದಿಲ್ಲ. ಒಬ್ಬೊಬ್ರು ಇರ್ತಾರಲ್ಲ, ನಮ್ಮ ನಮ್ಮ ಕಂಡ್ರೆ, ನಮ್ಮ ಹಾಸ್ಪಿಟ್ಲು ಕಂಡ್ರೆ, ನಮ್ಮ ಸಂಸ್ಥೆ ಕಂಡ್ರೆ ಆಗದೇ ಇರೋರು ಇದ್ದಾರಲ್ಲ, ಅವ್ರು ಏನೋ ಈ ಥರ ಮಾಡಿದ್ದಾರೆ. ಅದಕ್ಕೇ ಏನು ಮಾಡೋಕ್ಕಾಗುತ್ತೆ ಸರ್? ಸುಮ್ಮನೆ ಇಂಥ ಒಳ್ಳೆ ಸಂಸ್ಥೆನ ನೀವು ಮುಚ್ಚಕ್ಕೆ ಹೋಗ್ಬಿಡಿ. ಇಲ್ಲಿ ಎಷ್ಟೋ ಬಡ ಜೀವಗಳು ತಮ್ಮ ಜೀವ ಉಳಿಸ್ಕೋಗವೆ ಸರ್. ನೀವು ಈ ಥರ ಮಾಡೋಕ್ಕೆ ಹೋಗ್ಬಿಡಿ ಸರ್, ಪ್ಲೀಸ್. ಬೇಕಾದರೆ ಏನಾದರೂ ನೋಡಿ ಸರ್, ನಿಮಗೆ ಬೇಕಾದ್ರೆ ಏನಾದರೂ ಏರ್ಪಾಡು ಮಾಡೋಣ. ನೋಡಿ ನಿಮಗೆ ಯಾವ ರೀತಿ ಏರ್ಪಾಡು ಬೇಕು. ನಾವು ಇಲ್ಲಿ ಜನ ಸೇವೆ ಮಾಡೋಕ್ಕಿರೋದು. ಬೇಕಾದ್ರೆ ನಿಮಗೂ ಹಸಿ ಸೇವೆ ಮಾಡೋಕ್ಕಾಯ್ತದೆ ನೋಡಿ ಸರ್. ಅಲ್ಲ, ನೀವೇನು ಹೇಳ್ತಾ ಇದ್ದೀರಾ ಡಾಕ್ಟರ್? ನೀವು ಏನು ಮಾತಾಡ್ತಿರೋದು? ನೀವು ನನಗೆ ಲಂಚ ಕೊಡಕ್ಕ? ಅಯ್ಯಯ್ಯಯ್ಯೋ, ಆ ಥರ ನಾನೇನು ಹೇಳ್ದೆ? ನೀವೇ ಆ ಥರ ಹೇಳ್ತಾ ಇರೋದು. ಅಲ್ಲ, ಲಂಚನೂ ತಗೋತೀರಾ ನೀವು? ಅಲ್ಲ, ಏನು ಮಾತಾಡ್ತಿರೋದು ನೀವು? ಅದೆಲ್ಲ ನನಗೆ ಗೊತ್ತಿಲ್ಲ. ಸುಮ್ಮನೆ ಸುಮ್ಮನೆ ನೀವು ಏನೇನೋ ನಿಮ್ಮ ಬುದ್ಧಿನೆಲ್ಲ ತೋರ್ಸಕ್ಕೆ ಬರಬೇಡಿ. ನಾನು ನಿಯತ್ತ ಕೆಲಸ ಮಾಡೋ ಪೊಲೀಸ್, ಅರ್ಥ ಆಯ್ತಾ? ಬೇರೆ ನೀವು ಹೆಂಗಾರು ನೋಡ್ಕೊಂಡಿರ್ಬೋದು, ಯಾವ ಥರನಾದ್ರು ಇರ್ಬೋದು. ನನಗೆ ಕೊಟ್ಟಿರೋ ಕೆಲಸನ ನಾನು ಯಾವತ್ತಿದ್ರು ನಿಯತ್ತಾಗೆ ಮಾಡೋದು. ನಾನು ಸಂಬಳ ತಗೋತಾ ಇದ್ದೀನಿ ಗೌರ್ಮೆಂಟಿಂದ, ಅದಕ್ಕೆ ನಾನು ಮೋಸ ಮಾಡೋಕ್ಕಾಗಲ್ಲ. ಅಲ್ಲ ಸರ್, ನಂದು ಏನು ತಪ್ಪಿಲ್ಲ ಸರ್. ಅಲ್ಲ, ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ? ಬೇಕಾದ್ರೆ ಸಾಕ್ಸ್ ನನ್ನ ವಿರುದ್ಧವಾಗಿ ಯಾವ್ದಾದ್ರು ಸಾಕ್ಷಿದ್ರೆ ಹೇಳಿ ಸರ್ ನೀವು. ಅದೆಲ್ಲ ನಮ್ಗೆ ಗೊತ್ತಿಲ್ಲ ರೀ. ನೀವು ಬಂದು ಕೋರ್ಟಲ್ಲಿ ನಿಮ್ಮ ಸಾಕ್ಷಿನ ನೀವು ತೋರಿಸ್ಕೊಂಡು ನೀವು ಅಪರಾಧಿ ಅಲ್ಲ ಅನ್ನೋದನ್ನ ನೀವು ತೋರಿಸ್ಕೊಳ್ಳಿ. ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನಮ್ಗಿರೋದು ಒಂದೇ ಕಾರಣ, ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿದೆ, ನಿಮ್ಮನ್ನ ಅರೆಸ್ಟ್ ಮಾಡಬೇಕು ಅಷ್ಟೇ. ಅರ್ಥ ಆಯ್ತಾ? ಅದು ಬಿಟ್ಟರೆ ಬೇರೆ ಕಾರಣ ಇಲ್ಲ, ಏನೂ ಇಲ್ಲ. ಬನ್ನಿ ಅಷ್ಟೇ. ನಿಮ್ಮ ಸ್ಟಾಫ್ನೆಲ್ಲ ಎಲ್ಲೋದ್ರು? ಮಂಗಳಮ್ಮ, ಇರೋ ಸ್ಟಾಫ್ನೆಲ್ಲರೂ ಅರೆಸ್ಟ್ ಮಾಡ್ಕೊಂಡು ಬನ್ನಿ.
ಸರಿ ಸರ್, ಹಂಗೆ ಆಗಲಿ.
ಅಲ್ಲ ಸರ್, ನಂದೇನು ತಪ್ಪಿಲ್ಲ ಸರ್. ಹೇಳ್ತಾ ಇದ್ದೀನಿ, ನೀವು ಯಾಕಂಗೆ ಅರ್ಥ ಮಾಡ್ಕೊತಿಲ್ಲ? ನಂದೇನು ತಪ್ಪಿಲ್ಲ ಅಂದರೆ ತಪ್ಪಿಲ್ಲ. ನಾನು ನಿಯತ್ತಾಗೆ ಕೆಲಸ ಮಾಡ್ಕೊಂಡು ಹೋಗಿವ್ನಿ. ಅದು ಬಿಟ್ಬಿಟ್ಟು ನೀವು ನನ್ನೇ ಅರೆಸ್ಟ್ ಮಾಡೋಕೆ ಬಂದಿದ್ದೀರಲ್ಲ, ಇದು ಸರಿ ಇರಲ್ಲ ನೋಡಿ. ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ನನಗೆ MLA, MP ಪ್ರತಿಯೊಬ್ಬರು ನನಗೆ ಗೊತ್ತು. ಎಲ್ಲರೂ ನನ್ನ ಕಾಂಟ್ಯಾಕ್ಟಲ್ಲಿ ಇರ್ತಾರೆ, ಆಯಿತಾ? ಆಮೇಲೆ ಸರಿಯಾಗಿ ಇರೋದಿಲ್ಲ. ನಾನು ಯಾರಿಗೆ ಬೇಕಾದ್ರೂ ಫೋನ್ ಮಾಡಿಬಿಡ್ತೀನಿ. ಸುಮ್ಮನೆ ನೀವು ಹೊರ್ಟೋಗ್ಬಿಡಿ. ಸುಮ್ಮನೆ ಯಾಕೆ ಹಂಗೆ ತಲೆ ಕೆಡ್ಸ್ಕೊತೀರಿ ನೀವು? ಏನಾಗೈತೆ ಈಗ? ಏನಾಗೈತೆ ಅಂತ ಏನಕ್ಕೆ ಕೇಸ್ ಹಾಕಿದ್ದಾರೆ, ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದರು? ಒಂದು ಡೆತ್ ಆಗಿದೆಯಲ್ಲ, ಅದಕ್ಕೆ ಮತ್ತೆ ಇನ್ನೊಂದು ಮಗು ತೀರೋಗಿದೆಯಲ್ಲ, ಅದು ಕೊಟ್ಟಿದ್ದಾರೆ. ಅಲ್ಲ, ನೀವು ಈ ಥರ ಹೇಳ್ತಿರಲ್ಲ, ಎಷ್ಟು ಮಗು ಸಾಯೋದಿಲ್ಲ ಆಸ್ಪತ್ರೆಗಳಲ್ಲಿ, ಎಷ್ಟು ಜನ ಸಾಯೋದಿಲ್ಲ? ನೀವು ಇದು ಒಂದು ಕಾರಣ ಅನ್ಬಿಟ್ಟು ತಕ ಬಂದಿದ್ದೀರಲ್ಲ. ಇದು ಆಸ್ಪತ್ರೆ, ಹುಡ್ತಾ ಇರ್ತಾರೆ, ಸಾಯ್ತಾ ಇರ್ತಾರೆ, ಹುಷಾರಾಗಿ ಹೋಗ್ತಾ ಇರ್ತಾರೆ, ಇಲ್ಲ ಇನ್ನೂ ಜಾಸ್ತಿ ಕಾಯಿಲೆ ಆಗುತ್ತೆ. ಎಲ್ಲ ಏನು ಮಾಡೋಕ್ಕಾಗುತ್ತೆ? ಇದು ಆಸ್ಪತ್ರೆ, ಇರೋದೇ ಹಿಂಗೆ, ನಡೆಯೋದೇ ಹಿಂಗೆ. ಅದು ಬಿಟ್ಬಿಟ್ಟು ನೀವು ನಮ್ಮ ಜೊತೆಗೆ ಈ ಥರ ಎಗ್ರಾಡಕ್ಕೆ ಬಂದರೆ ಅದೆಲ್ಲ ಸರಿ ಇರಲ್ಲ ನೋಡಿ ಪೊಲೀಸ್. ನಾನು ಹೇಳ್ತಾವ್ನಿ, ಈ ನಿಮ್ಗೆ ಹೆಂಗಿರ್ಬೇಕು, ಎಷ್ಟು ಹದ್ಬಸ್ತಲ್ಲಿ ಇರಬೇಕು ಅಷ್ಟರಲ್ಲಿ ಇರೋದು ಕಲ್ತ್ಕೊಳ್ಳಿ. ನಾನು ಹೇಳ್ತೇವನಲ್ಲ, ನನಗೆ MLA, MP ಪ್ರತಿಯೊಬ್ಬರು ಗೊತ್ತು. ಲೋಕಲಿಂದ ಹಿಡಿದು ಮೇಲು ಕಂಠವು ನನಗೆಲ್ಲ ಗೊತ್ತು. ಸುಮ್ಮನೆ ನೀವು ನನ್ನ ಸವಾಸಕ್ಕೆ ಬರಬೇಡಿ, ನಿಮ್ಮ ಪಾಡ ನೀವು ಇದ್ಬಿಡಿ. ನಾನೇನೋ ಒಳ್ಳೆಯವರು ಅಂತ ನಾನು ಏನೋ ಹೇಳಕ್ಕೆ ಬಂದೆ.
ಕೇಳಲಿಲ್ಲ ಅಂದರೆ ನಾ ಸುಮ್ಮನೆ ಆಯ್ಕಿಲ್ಲ. ಆಮೇಲೆ ಇದು ನನ್ನ ವಿಚಾರ, ಅವೆಲ್ಲ ನನ್ನ ಸಂಸ್ಥೆ ವಿಚಾರ, ನನ್ನ ಹಾಸ್ಪಿಟಲ್ ವಿಚಾರ. ಇದ್ರ ಮಧ್ಯದಲ್ಲಿ ನೀವು ತಲೆ ಹಾಕ ಬರಬೇಡಿ. ಏನೋ ಆಗಿದೆ, ನಾವು ಇಲ್ಲಿಲ್ಲ, ನಾವು ಮ್ಯಾನೇಜ್ ಮಾಡ್ಕೋತೀವಿ, ನೀವ್ಯಾರಲ್ಲಿ ಬರೋದಕ್ಕೆ? ಹಾಂ, ಒಂದು ಕಾರಣ ಇಲ್ಲ, ಏನಿಲ್ಲ. ನೀವೇನು ಡೆತ್ ಸರ್ಟಿಫಿಕೇಟ್ ನೋಡಿಲ್ವಾ? ಅಲ್ಲ, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ನೋಡಿಲ್ವಾ? ಎಲ್ಲ ಅಲ್ಲಿ ಸರಿಯಾಗೇ ಇದೆ ರಿಪೋರ್ಟಲ್ಲಿ. ಮತ್ತೇನಕ್ಕೆ ಕೇಸ್ ಹಾಕೋದು? ಮತ್ತೆ ಏನಕ್ಕೆ ಕೇಸ್ ಹಾಕೋದು? ನಾವು ಯಾಕೆ ಬರವ? ನಮ್ದೇನು ತಪ್ಪಿಲ್ಲ, ನಾವು ಬರಲ್ಲ. ನಾವು ಇರೋ ಸ್ಟಾಫ್ಗಳನ್ನ ನಾನು ಯಾರನ್ನೂ ಹೋಗೋಕೆ ಬಿಡೋದಿಲ್ಲ ಅಷ್ಟೇ. ನೀವು ಸುಮ್ಮನೆ ಈ ಥರ ಆಡಿದ್ರೆ ಇದು ಸರಿಯಾಗಿರೋದಿಲ್ಲ ನೋಡಿ. ನಾನೇ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಬೇಕಾಗುತ್ತೆ. ಸುಮ್ಮನೆ ಇರೋನ್ನ ಅರೆಸ್ಟ್ ಮಾಡ್ತಾರೆ ಅಂದ್ಬಿಟ್ಟು. ವಾರೆಂಟಲ್ಲಿ ಹಾಂ ನೋಟಿಸ್ ಕಳಿಸಿದ್ದೀನಿ ಅಂದರೆ ನೋಟಿಸ್ ಎಲ್ಲೋಯ್ತು? ಏನು ನಮಗೆ ನೋಟಿಸು ತಲುಪಿಲ್ಲ, ಏನೂ ಇಲ್ಲ. ಸುಮ್ಮನೆ ಬಂದು ಅರೆಸ್ಟ್ ಮಾಡೋಕೆ ಬರಬೇಡಿ ನೀವು. ಆಮೇಲೆ ಇದು ಸರಿಯಾಗೋದಿಲ್ಲ. ಯಾಕೆ ನಿಮಗೆ ಕಾನೂನು ಗೊತ್ತಿಲ್ವಾ? ನೋಟಿಸ್ ಇಲ್ಲದೆ ಹೆಂಗೆ ಅರೆಸ್ಟ್ ಮಾಡ್ತೀರಾ ನೀವು? ಹೆಂಗೆ ಮಾಡ್ತೀರಾ ಅರೆಸ್ಟ ಅಂತ? ಏನಯ್ಯ ಡಾಕ್ಟ್ರೆ, ನೀನು ಭಾರಿ ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ, ನೆನ್ನೆನೆ ಕಳಿಸಿಲ್ವಾ ನೋಟಿಸು? ಸುಮ್ಮನೆಯಾ ಈಗ ಬಂದಿಯೇ ಇಲ್ಲ ನಾಲ್ಕು ಬಿಟ್ಕೊಂಡು ಹೇಳ್ಕೊ ಹೋಗೋಣ ಅಷ್ಟೇ ಹೇಳು ನೀನೀಗ. ನೀನು ಯಾವನಾರು ಕರ್ಕೊಬಾ, MLAನಾರು ಕರ್ಕೊಬಾ, MPನಾರು ಕರ್ಕೊಂಡ್ ಬಾ, ಅದು ಬೇಕಾಗಿಲ್ಲ. ಅದೆಲ್ಲ ನಾಯಿಗಳಿರ್ತಾರಲ್ಲ ಅವ್ರಿಗೆ, ನನ್ನ ಮುಂದೆ ಎಲ್ಲ. ನೀನು ಬಿಸ್ಕೆಟ್ ಹಾಕೋ ತಕ್ಷಣ ಓಡ್ ಬರೋಕೆ ನೀನೇನು ನೀನು ಸಾಕಿರೋ ನಾಯಲ್ಲ, ನಾನು ಪೊಲೀಸ್. ನೋಡಿ ಪೊಲೀಸ್, ನೀವು ಇಲ್ಲಿ ಪೊಲೀಸ್ ಆಗೋದು ಬದಲು ಯಾವ್ದಾದ್ರು ಒಂದು ಆ್ಯಕ್ಟಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಮಾಡ್ತಿದ್ರಿ. ಇದೆಲ್ಲ ನಡೆಯಲ್ಲ ಇದು ಜೀವನದಲ್ಲಿ, ಅದು ಬರೀ ಪಿಕ್ಚರಲ್ಲಿ ಮಾತ್ರ. ಹೇಳ್ತಾನೆ ಕೇಳ್ಕೊಳ್ಳಿ. ಸುಮ್ಮನೆ ನನ್ನ ತಂಟೆಗೆ ಬಂದರೆ ಸರಿಯಾಗಿರೋಕ್ಕಿಲ್ಲ. ನನ್ನ ಪಾಡಿಗೆ ನನ್ನ ಬಿಟ್ಬಿಟ್ರೆ ಸರಿ ಆಯಿತು. ನಾನೆಲ್ಲ ಮರ್ಯಾದೆ ಕೊಟ್ಬಿಟ್ಟು ಹೇಳೋದಂದರೆ ನೀವೇನು ಹಿಂಗೆ ಎಗ್ರಾಡ್ತಿದ್ದೀರಿ? ನೀವು ಹೆಂಗೆ ಎಳ್ಕೊಯ್ತೀರಾ, ನಮ್ಮನ್ನ ಹೆಂಗೆ ಅರೆಸ್ಟ್ ಮಾಡ್ಕೊಯ್ತೀರಾ? ನಾವಂತೂ ಬರೋದಿಲ್ಲ. ನೀವೇನಾದರೂ ಮಾಡ್ಕೊಳ್ಳಿ, ಏನಾದ್ರು ಮಟ್ಟಿ, ನಾವಂತೂ ಬರೋಲ್ಲ ಅಂದರೆ ಬರೋಲ್ಲ. ನೀವು ಹೆಂಗೆ ಎಳ್ಕೊ ಹೋಯ್ತೀರಾ?
ಹೌದು ಸರ್, ನೀವು ಹೆಂಗೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ ನೀವು? ಅದೆಲ್ಲ ಗೊತ್ತಿಲ್ಲ ನಮಗೆ, ನಾವಂತೂ ಬರೋಕ್ಕಾಗೋದಿಲ್ಲ. ಏನು ಹೇಳ್ತಿದ್ದೀರಾ ನೀವು? ಇರೋರ್ನೆಲ್ಲ ಹೇಳ್ಕೊಂಡು ಹೋಗ್ತೀರಾ ಅಂತೀರಾ? ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಷ್ಟರ ಮೇಲೆ ಜನ ತಪ್ಪಾಗೋಯ್ತಾ? ಇಲ್ಲ ಸರ್, ಇದನ್ನ ನಾವು ಒಪ್ಪೋದಿಲ್ಲ. ನೀವೇ ಒಂದು ಸ್ವಲ್ಪ ನಿಂತ್ಕೊಂಡು ಯೋಚನೆ ಮಾಡಿ.
ಇಲ್ಲಿ ಏನ ನಿಮ್ದ ವೇದವಾಕ್ಯ ಕೇಳಕ್ ಬಂದಿಲ್ಲ, ಇಲ್ಲಿ ನಿಮ್ಮ ಭಾಷಣ ಕೇಳಕ್ ಬಂದಿಲ್ಲ. ಈಗ ಬಂದಿಲ್ಲ, ನಾಲ್ಕು ಬಿಟ್ಟು ಕರ್ಕೊ ಹೋಗ್ಲು.
ಸರ್, ಇಲ್ಲಿ ಯಾರು ಇಲ್ಲ ಸರ್, ಫುಲ್ ಖಾಲಿ ಇದೆ ಆಸ್ಪತ್ರೆ.
ಓಹೋ, ಎಲ್ಲ ಪ್ಲಾನ್ ಮಾಡಿನೇ ಈ ತರ ಮಾಡಿರೋದಾ? ಇಲ್ಲಿ ಯಾರ್ಯಾರು ಸ್ಟಾಫ್ ಇದ್ದಾರೆ ಅವ್ರದ್ದೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಅವ್ರ ಮನೆಗೆ ನೋಟಿಸ್ ಕಳಿಸಿ. ಈಗ ಅವ್ರನ್ನ ಅರೆಸ್ಟ್ ಮಾಡ್ಕೊ ಬನ್ನಿ.
ಇಲ್ಲ ಸರ್, ನಾನು ಬರೋದಿಲ್ಲ. ಏನೇ ಬರೋದಿಲ್ಲ ಅಂತೀಯಾ? ಮುಚ್ಕೊಂಡು ನಡಿಯೇ. ಮೇಡಮ್, ಇದೆಲ್ಲ ಸರಿ ಇರಲ್ಲ ನೋಡಿ ನೀವು. ಅಲ್ಲ, ಯಾಕೆ ಹಂಗಾಡ್ತೀರಾ ನೀವು? ನಂದು ಏನು ತಪ್ಪಿದೆ ಅಂತ ಅದೆಲ್ಲನೂ ಅಲ್ಲೇ ಒಳಗಡೆ ಕೂರಿಸ್ಬಿಟ್ಟು ನಿಮಗೆ ಹೇಳ್ತೀವಿ. ಈಗ ನಡೀರಿ ನೀವು. ಎಲ್ಲನೂ ಕೂರಿಸ್ಬಿಟ್ಟು ನಿಮ್ದು ಏನು ತಪ್ಪಿದೆ ಏನು ತಪ್ಪಿಲ್ಲ ಎಲ್ಲನೂ ಹೇಳೋಕ್ಕಾಗುತ್ತೆ, ನಡೀರಿ. ನಾವೆಲ್ಲ ಮೊದಲು ಬಂದಾಗ ಪಾಪ ಏನು ಗೊತ್ತಿಲ್ಲ ಅಮಾಯಕರು ಅಂದರೆ ಚೆನ್ನಾಗಿ ಆಡ್ತಿದ್ದಾರೆ ಸರ್ ಇವ್ರು ನಾಟಕ. ಒಬ್ರಿಗಿಂತ ಒಬ್ರು ನಾಟಕದಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟವ್ರಲ್ಲ.
ಹೌದು ಮಂಗಳಮ್ಮ, ನಾನು ಏನೋ ಅನ್ಕೊಂಡೆ, ಪಾಪ ಏನೋ ಒಂದು ಸಂಸ್ಥೆ ನಡೆಸ್ತವ್ರೆ, ಹಾಗೆ ಹೀಗೆ ಪಾಪ ಇವ್ರ ಮೇಲೆ ಕೇಸ್ ಆಯ್ತು ಅಂತ. ಈ ತರ ಮಾಡಿರೋದಕ್ಕೆ ಯಾರಿಗೂ ಗೊತ್ತಾಗಿಲ್ಲ. ಬೇಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಬಿಟ್ಟಿದೆ. ಎಲ್ಲರಿಗೂ ಗೊತ್ತಾಗಿ ಪಾಪ ಜೀವ ತೆಗ್ದ್ಬಿಟ್ರೆ ಪಾಪಿಗಳು. ಮೊದಲು ನಾವು ಅದು ಆಚೆಗಾಕ ಬನ್ನಿ. ಸರ್ ನೋಡಿ ಸರ್, ನಾನು ಹೇಳ್ತಾ ಇರೋದು ಕೊನೆ ಸಲ ಹೇಳ್ತಾ ಇರೋದು, ನನಗೆ MLA MP ಎಲ್ಲ ಗೊತ್ತು ಸರ್. ಆಮೇಲೆ ಏನಾಯ್ತದೆ ಕತೆ ಅಂತ ಗೊತ್ತಿಲ್ಲ ನಿಮಗೆ. ಯಾವ IAS ಬೇಕು, IPS ಬೇಕು.
ಯಾವ ಡಾಕ್ಟ್ರು ಬೇಕು, ಯಾವ ಲಾಯರ್ ಬೇಕು, ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ ಅದೇ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಇಲ್ಲ ಕೋರ್ಟಲ್ಲಾಗಲಿ, ಇಲ್ಲ ನಮ್ಮ ಡಾಕ್ಟರ್ಸಲ್ಲಾಗಲಿ, ಎಲ್ಲಿ ಬೇಕು, ಇಲ್ಲ ರಾಜಕೀಯದಲ್ಲಾಗಲಿ, ಎಲ್ಲ ಗೊತ್ತಿರೋರೆ. ಸುಮ್ಮನೆ ಸರ್, ನೀವು ನನ್ನ ತಂಟೆಗೆ ಬರೋಕ್ಕೆ ಹೋಗ್ಬಿಡಿ. ನೀವು ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಆಮೇಲೆ ಏನೋ ಒಂದು ಕೆಲಸ ಅದೇ, ಕೆಲಸ ಕಳ್ಕೊಬಿಡ್ತಿದ್ದೀರಿ. ಏನಯ್ಯ ನೀನು ನನಗೆ ವಾರ್ನಿಂಗ್ ಮಾಡಕ್ಕೆ ಬಂದೀಯ ನೀನು ನನಗೆಯ? ಈಗ ಮರ್ಯಾದೆಯಿಂದ ಬಂದರೆ ಸರಿ ಆಯ್ತು, ಇಲ್ಲಾಂದ್ರೆ ಲಾಠಿ ರುಚಿ ತೋರಿಸ್ಬಿಡ್ಬೇಕಾಯ್ತದೆ.
ಸರ್, ಹಿಂಗೆಲ್ಲ ಹೇಳಿದ್ರೆ ಅವ್ರು ಕೇಳೋದಿಲ್ಲ. ಸುಮ್ಮನೆ ಹೇಳ್ಕೊಂಡು ನಡೀರಿ ಸರ್ ಅವ್ರನ್ನ. ಬುಡಿ ಮೇಡಮ್, ಸುಮ್ಮನೆ ಬಮ್ಮ. ನನ್ನ ಬುಡಿ ಮೇಡಮ್ ನೀವು.
ಮರ್ಯಾದೆಯಿಂದ ನೀವೇ ಬಂದಿರೋ, ಇಲ್ಲ ಮರ್ಯಾದೆ ಕೊಟ್ಟು ಕರ್ಕೋಗ್ಬೇಕು? ನಾನೇ ಬರ್ತೀನಿ ನಡೀರಿ. ಹಿಂಗೆ ನನ್ನ ಹಿಂಗೆ ಕರ್ಕೊ ಹೋಗಿದ್ರಿ ಬಲವಂತವಾಗಿ, ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತೀನಿ ನಾನು, ನಡೀರಿ. ಮತ್ತೆ ಅವ್ರು ಎಷ್ಟು ಜನ ನೋಡಿಲ್ಲ? ಹಾಂ, ನಿಮ್ ಎಷ್ಟು ಜನ ನೋಡಿಲ್ಲ? ಬನ್ನಿ. ಬೇರೆಯವ್ರಾಗಿದ್ರೆ ಈಗ ಒದ್ದಿ ಒಳಗೆ ಹಾಕೊಂಡ್ಬಿಡೋನು. ಏನೋ ಡಾಕ್ಟ್ರು ಅನ್ನೋ ಒಂದು ಕಾರಣಕ್ಕೆ ಮರ್ಯಾದೆ ಕೊಡ್ತಾನೆ. ಥೂ, ಮರ್ಯಾದೆ ಬೇರೆ ಕೇಳಿ ನಿಮ್ಮಂತವ್ರಿಗೆ ಜೀವ ತೆಗ್ದಿರೋ ರಾಕ್ಷಸರು. ಅಲ್ಲ ಪೊಲೀಸ್, ನಿನ್ಗೂ ಕೆಲಸ ಕಳ್ಕೊಳಕ್ಕೆ ಆಸೆ ಆಗದೆ. ನಡಿ ನಡಿ. ನಿನ್ನಂತ ಎಷ್ಟು ಪೊಲೀಸ್ನ ನಾನು ನೋಡಿಲ್ಲ, ಎಷ್ಟು ಪೊಲೀಸ್ನ ನಾನು ಮುಟ್ಟಿಲ್ಲ. ನಿನ್ನಂತ ಎಗ್ರಾಡೋರೆಲ್ಲ ಎಲ್ಲೋ ಕೂತವ್ರೆ, ನೀನೊಬ್ಬ ಬಾಕಿ ಆಗಿದ್ದೆ ಈಗ ನೀನೊಬ್ಬವ. ಡಾಕ್ಟ್ರು ಅಂತ ಮರ್ಯಾದೆ ಕೊಟ್ರೆ ಬಾ, ಎಗ್ರಾಡ್ತಾ ಇದೀಯಾ, ಬಾ ನೀನು. ಈಗ ಬಿಟ್ರೆ ಸರಿ ಆಯ್ತು, ಇಲ್ಲ ಗ್ರಾಚಾರ ಬಿಡ್ಸ್ಬಿಡ್ತೀವಿ. ನನ್ನ ಮೇಲ್ ಕೈ ಮಾಡಿದ್ದಿ, ಇಲ್ಲಿವರೆಗೂ ನನ್ನ ಕೈ ಯಾರು ಮುಟ್ಟೇ ಇರಲಿಲ್ಲ. ಥೂ, ಬುಡು ಈಗ ನನ್ನ. ಏ, ನಾನು ನಿಮ್ಮ ಅಪ್ಪನ ಮನೆ ಹಾಳಲ್ಲ, ಮುಚ್ಕೊಂಡು ಬಾರಯ್ಯ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.